ಗಜಮುಖ ಗಣಪತಿ ಮಾಡುವೇನು ನಿನ್ನ ಸ್ತುತಿ, ಕೊಡು ನನಗೆ ಮತಿ ಬೇಡುವೆ ಬಾಯಿ ತೆರದ, ಬಡವನ ಅರಜಿ ಬಂತು ಬರದ. ಏ ವರ್ಷಕ್ಕೊಮ್ಮ ಗಣ ಚೌತಿ ಆ ದಿವಸ ನೀ ಬರತಿ. ವರ್ಷಕ್ಕೊಮ್ಮ ಗಣ ಚೌತಿ ಆ ದಿವಸ ನೀ ಬರತಿ, ಬೆಳಗುವೆ ಆರತಿ ಬಾಗವಾರಿಯ ಕಂದ, ಹಣಿ ಮೇಲೆ ಹಚ್ಚಿದಿ ಶ್ರೀಗಂಧ. ಹಣಿ ಮೇಲೆ ಹಚ್ಚಿದಿ ಶ್ರೀಗಂಧ. ಏ ಕನ್ನಿ ಊರ ನಿನ್ನ ವಸ್ತಿ ಕಲ್ಲನ ಏರೋ ಗಾಸ್ತಿ. ಏ ಕನ್ನಿ ಊರ ನಿನ್ನ ಬಸ್ತಿ ಕಲ್ಲನ ಇರೋ ಗಸ್ತಿ, ಸದೋ ಕಾಲ ನಿನ್ನ ಗಸ್ತಿ ತಿರುಗುವೆ ಪ್ರೀತಿಲಿಂದ, ಪ್ರತ್ಯಕ್ಷ ಗೋ ಪಾರ್ವತಿಯ ಕಂದ. ಪಾರ್ವತಿಯ ಕಂದ. ಅದಕ್ಕೆ ಯಾವ ಪ್ರಕಾರವಾಗಿ ಸಭಾ ಸಭಿಕರಿಗೆಲ್ಲ ಶಿರವಾಗಿ ಏನ್ ಹೇಳ್ಬೇಕಪ್ಪ ಅಂದ್ರ, ಯಾವ ಈ ಅಕ್ಕಲಕೋಟೆ ತಾಲೂಕಿನ ತಡವಳ ಗ್ರಾಮದಲ್ಲಿ ಹೊನ್ನಲಿಂಗ ಮುತ್ಯ ಅವರ ಜಾತ್ರಾ ನಿಮಿತ್ತವಾಗಿ ಏನು ಹರದೇಶಿ ಮತ್ತು ನಾಗೇಶಿ ಎರಡು ತಂಡಗಳನ್ನು ಕರೆಸ್ಯಾರಿಪ್ಪ.
ಹೇಳಪ್ಪ. ಹೌದು. ಹೌದು. ಯಾವ ಊರ್ದದಾರಪ್ಪ?
ಏನು ಯಾವ ನಮ್ಮನ್ನು ಕೂಡ ಯಾವ ಅಥಣಿ ತಾಲೂಕು ಬೆಳಗಾವಿ ಜಿಲ್ಲಾ ರಾಮತೀರ್ಥದಿಂದ ಸುಧಾಕರ್ ರಾಮತೀರ್ಥ ಅಂತ ಹೇಳಿ ಕರೆಸ್ಯಾರ.
ಯಾರು ನೀವೇ ಏನದ?
ಹಾ ಹಾ.
ಹಾ, ಮತ್ರಿ?
ಅದಕ್ಕೆ ಮತ್ತ ಈ ನಾಗೇಶಿ ಮ್ಯಾಳ ಯಾರ ಹೇಳ್ಬೇಕಲ್ರಿ?
ಹೇಳ್ರಿ.
ಅವ್ರು ಬಂದು ಹೇಳ್ಕೊತಾರ್ರಿ ಅವ್ರು.
ಇಲ್ಲ.
ಅದಕ್ಕೆ ಅವರು ಕೂಡ ಯಾವ ಬಸವ ಬಬಲೇಶ್ವರ ತಾಲೂಕ, ಬಿಜಾಪುರ ಜಿಲ್ಲಾ,
ಹೌದು.
ಯಾವ ದೇವರಗೆನ್ನೂರ ಗ್ರಾಮದ ಸುಜಾತ ದೇವರಗೆನ್ನೂರ ಅಂತ ಹೇಳಿ ಅವರು ಬಂದಾರ.
ಅಲ್ಲ, ದೇವ್ರದ್ದು ಏನು?
ಏನು ಒಳ್ಳೆ ಯಾವ ಅಜ್ರಮದ ಈ ಜಾತ್ರೆಯಲ್ಲಿ ಕರ್ಸ್ಯಾರಪ್ಪ ಅಂದ್ರ ಯಾವ ಹೊನ್ನಲಿಂಗ ಮುತ್ಯಾನ
ಯಾತ್ರೆಯನ್ನು ಮಾಡ್ಬೇಕಾಗೈತಿ.
ಹಾ ಹಾ
ಆ ಯಾವ ಮಹಾಶರಣನ ಸೇವೆಯನ್ನು ಮಾಡ್ಬೇಕಂತ ಹೇಳಿ ಒಂದು ನಿಂತಿರಿ ಅದು.
ಹೌದ್ರಿಪ್ಪ. ಈಗ ಸುದ್ದಿಗೆ ನಿಂತೀವ.
ಅಂದ ಬಳಿಕ ನಿಮ್ಮಲ್ಲಿ ತಪ್ಪು ತಳಿಗಳನ್ನು ಆಗಬಹುದು.
ಆಗಬಹುದು, ಏನು ತಾಳಿನಲ್ಲಿ ಹೋಗಬಹುದು, ಸೂರಿನಲ್ಲಿ ಹೋಗಬಹುದು, ಡಬ್ಬ ಬಾರ್ಸಾಡದ್ರೊಳಗೆ ಹೋಗ್ಲಿ.
ಯಾರು ತಾಳ ನೋಡಕ್ ಬರ್ತಾರೆ, ಯಾರು ಸೂರ್ ನೋಡಕ್ ಬರ್ತಾರೆ, ಯಾರು ಯಾರು ಪದ್ಯ ನೋಡಕ್ ಕೇಳಕ್ ಬರ್ತಾರೆ.
ಹೌದು ಹೌದು, ಏನು ಮಾತಾಡದ್ರೊಳಗೆ ಹೋಗ್ಲಿ. ಹೌದ್ರಿಪ್ಪ.
ಆದ್ರೆ ಇವು ಯಾವ ಆಧಾರದಿಂದ ಹೊಂಟದ ತತ್ವಜ್ಞಾನಿಗಳು ಬಂದು ಕೂತಿರ್ತಾರೆ.
ಬಂದು ಕೂತಾರಿ.
ಅಂದ ಬಳಿಕ ಅವ್ರ ಕಡೆ ನಿಮ್ಮ ಕಡೆ ಏನಾದ್ರು ತಪ್ಪು ತಡಿ ಆದ್ರೂ ಕೂಡ ಯಥಾಪ್ರಕಾರವಾಗಿ ತನ್ನ ಕೂಸ ತಪ್ಪು ಮಾಡಿದ್ರು ಕೂಡ ತಾಯಿ ಅಪ್ಪಿಕೊಳ್ತಾಳು.
ತಪ್ಪು ತಡಿ ಕೂಡ ಆದ್ರು ಹೆಂಗ ಅಪ್ಪಿಕೋತಾಳ ತಾಯಿ ತಂದಿ
ಅದೇ ಪ್ರಕಾರವಾಗಿ ನಿಮ್ಮ ಕೂಸಂತೂ ತಿಳಿದುಕೊಂಡು ಹಾಡೋದ್ರಲ್ಲಿ ತಪ್ಪು ತಿಳಿಯಾದರೆ ಒಪ್ಪಿಕೊಂಡು ಅವರಿಗೆ ಆಶೀರ್ವಾದ ಮಾಡ್ಬೇಕಂತ ಹೇಳಿ ನಾವು ನಮ್ಮ ಸಂಘದ ಪರವಾಗಿ ಬೇಡ್ಕೊತಾ ಇದ್ದೇವೆ.
ತಿಳಿದುಕೊಂಡು ಹಾ ಹಾ ಒಳಗತ್ತಾರ ಅವ್ರು. ಇವ್ರು ಪುಕಟ ಬಂದಾರನ ತಪ್ಪು ತಡಿ ಆದ್ರೂ ಒಪ್ಕೊಲಕತ್ತಂದ ಅವನು ಮಂದಿನ ಹೋದ್ರ ಹೆಂಗ?
ಹಂಗೇನಿಲ್ಲ, ನಮ್ಮ ಕಡೆ ಇಲ್ಲ ಹಂಗೆ.
ಹಾ ಹಾ ಏ 10 ಮಂದಿ ದೈವಕ್ಕೆಲ್ಲ ಕೈ ಮುಗ್ದ ಹೇಳತೇನೆ. ಏ ದೈವ ಇದ್ದಲ್ಲಿ ದೇವರಂತೂ ಇದ್ದೇ ಇರತಾನ. ಅಪ್ಪ ದೇವರಿದ್ದು ಇಲ್ಲದಂಗಾಗಿ ಸುಮ್ಮನ ಕುಂತಾನ. ಗುರುವೇ ದೇವರಿಗಂತೂ ನಡ್ಕೊಂಡವ್ರಿಗೆ ಸಿಕ್ಕಾನ. ಲೇ ದೇವರು ಸಿಕ್ಕು ಸಿಗಲೇ ಸಿಗದೆ ಇದ್ರು ಇರಲೇ ಪಾರ, ದೇವರ ಮೇಲೆ ಭಕ್ತಿ ನಮದು ಜನ್ಮ ಇರುತ್ತಾನ. ಲೇ ದೇವರು ಸಿಕ್ಕು ಸಿಗಲೇ ಸಿಗದೆ ಇದ್ರು ಇರಲೇ ಪಾರ, ದೇವರ ಮೇಲೆ ಭಕ್ತಿ ನಮದು ಜನ್ಮ ಇರುತ್ತಾನ. ಏ ದೇವ್ರಂದ್ರ ಘಟ್ಮೋಟದಾನ, ದೇವರ ಮೇಲೆ ಭೋಜನ ಮಾಡೋ. ಲೇ ದೇವ್ರಿ ಏ ಹುಟ್ಟಿ ಸತ್ರು ಮಾನ್ಯರೆಲ್ಲ ಜಗ ಹುಟ್ಟಿ ಸಾಯೋದಿಲ್ಲ. ಈಗ ಎಷ್ಟೋ ಮಂದಿ ಸತ್ತ ಹೋದ್ರ ಯಾರಿಗುಪಕಾರ? ಈ ಸ್ಥೂಲ ದೇಹದವ್ರಿಗೆ ಜನನ ತಪಸವ್ರು ಯಾರ? ಅಪ್ಪ ಜನನ ಮರಣ ದೇವರಿಗಿಲ್ಲ ಕೇಳರಿ ಹಿರಿಯಾರ. ಏ ಗುಡ್ಡದೊಳಗ ಹುಟ್ಟಿರುವಂತ ಸಣ್ಣ ದೊಡ್ಡ ಮರುಗಳಿಗೆಲ್ಲ ಕಟ್ಟಿ ನೀರ ಹಾಕತಾನ ಸೃಷ್ಟೀಶ್ವರ.
ಗುಡ್ಡದೊಳಗ ಹುಟ್ಟಿರುವಂತ ಸಣ್ಣ ದೊಡ್ಡ ಮರುಗಳಿಗೆಲ್ಲ ಕಟ್ಟಿ ನೀರ ಹಾಕತಾನ ಸೃಷ್ಟೀಶ್ವರ. ನಮ್ಮ ಸಿದ್ಧ ಸಾಧಕರಿಗೆಲ್ಲ ಇದ್ದ ದೇವರ ಇದ್ದಂತೆ. ಈ ಬುದ್ಧಿ ಗಡಿಗೆ ದೇವರ ಕೇಳಿ ಇದ್ದದ ಯಾವೂರ? ನಾವು ನಿದ್ದಿಗಣ್ಣಾಗಿದ್ದೀವಿ, ನಮಗ ಸಿಕ್ಕಿಲ್ಲ ಊರ. ನಾವು ಖುದ್ದ ಇರುದ ಹಿಂದೂ ದೇಶ ರಾಮ್ ತೀರ್ಥ ದೂರ. ರಾಮ ಸಿಂಗ ಮಾಡಿದ ಕವಿ ಬಲ್ಲವ್ರಿ ಬಹಳ ಸವಿ, ಅಲ್ಲದಂತ ಅಜ್ಞಾನಿಗಳಿಗೆ ಬಹಳ ದೋಷ್ಟಾರ. ರಾಮ ಸಿಂಗ ಮಾಡಿದ ಕವಿ ಬಲ್ಲವ್ರಿಗೆ ಬಹಳ ಸವಿ, ಅಲ್ಲದಂತ ಅಜ್ಞಾನಿಗಳಿಗೆ ಬಹಳ ದೋಷ್ಟಾರ. ಎಳಮೇಲಿ ಊರ ಜಾಹೀರಗಲೆ ಬಸವ ಪೀರ ತಂದೆ ಆಸರವೇದ ಸಿದ್ಧಿ ಹೇಳಿದ ಶ್ರೀ ಗುರು ಸಿದ್ಧಿ ಹಾಡುವ ಸಿದ್ಧಿ. ಸಿದ್ಧಿ ಹೇಳಿದ ಶ್ರೀ ಗುರು ಸಿದ್ಧಿ ಶ್ರೀ ಗುರು ನಿಮ್ಮ ಬಸಯ್ಯ ಜೋಡಿಲೆ ಹಾಡೋರ ಗಿರ್ಮಲ ಕವಿಗಾರ ಬಾಬನ ವೇದ ಓದವ ಓದವ ಗಾದೆ ಯದಿ ಶೀಳಿ ಮುರಾಕ್ಷರ ಓದಿ ಹೇಳವ ವಾದಿ. ಯದಿ ಶೀಳಿ ಮುರಾಕ್ಷರ ಓದಿ ಹೇಳವ ವಾದಿ. ಏಕಂದ ರಾಮ ಸಿಂಗ ಬಂದು ವಂದನ ಮಾಡಿ ಹೇಳತಾನೋ. ಸಂಧಿ ಸಂಧಿಗೆ ದೇವರಂತೂ ಕಂಡ ಬರತಾನ. ಅಪ್ಪ ದೇವರಿದ್ದು ಇಲ್ಲದಂಗಾಗಿ ಸುಮ್ಮನೆ ಕುಂತಾನ. ಗುರುವೇ ದೇವರಿಗಂತೂ ನಡ್ಕೊಂಡವ್ರಿಗೆ ಸಿಕ್ಕೇ ಸಿಗತಾನ.
ಶ್ರೀ ಗಣರಾಜ ಸದಾ ನಿಮ್ಮ ಪೂಜಾ, ಗಣರಾಜ ಸದಾ ನಿಮ್ಮ
ಪೂಜಾ. ಶ್ರೀ ಗಣರಾಜ ಸದಾ ನಿಮ್ಮ ಪೂಜಾ, ಗಣರಾಜ ಸದಾ ನಿಮ್ಮ ಪೂಜಾ.
ಶ್ರೀ ಗಣರಾಜ ಸದಾ ನಿಮ್ಮ ಪೂಜಾ, ಗಣರಾಜ ಸದಾ ನಿಮ್ಮ ಪೂಜಾ.
ಶ್ರೀ ಗಣರಾಜ ಸದಾ ನಿಮ್ಮ ಪೂಜಾ, ಗಣರಾಜ ಸದಾ ನಿಮ್ಮ ಪೂಜಾ.
ತಾಯಿ ಕರ್ಪೂರ ಊದಿನ ಹಾಗೆ ಕರಕಿ ಕನಗಿಲ್ಲದ ಹೂ ನಿಮಗಾಗಿ, ತಾಯಿ ಕರ್ಪೂರ ಊದಿನ ಹಾಗೆ ಕರಕಿ ಕನಗಿಲ್ಲದ ಹೂ ನಿಮಗಾಗಿ. ಕಳಸ ತಮಿಗೆ ಕಾಂಚನಾರುತಿ ಬೆಳಗುವೆ ಬಾರೋ, ಕಳಸ ತಮಿಗೆ ಕಾಂಚನಾರುತಿ ಬೆಳಗುವೆ ಬಾರೋ.
ಶ್ರೀ ಗಣರಾಜ ಸದಾ ನಿಮ್ಮ ಪೂಜಾ, ಗಣರಾಜ ಸದಾ ನಿಮ್ಮ ಪೂಜಾ.
ಶ್ರೀ ಗಣರಾಜ ಸದಾ ನಿಮ್ಮ ಪೂಜಾ, ಗಣರಾಜ ಸದಾ ನಿಮ್ಮ
ಶ್ರೀ ಗಣರಾಜ ಸದಾ ನಿಮ್ಮ ಪೂಜಾ, ಗಣರಾಜ ಸದಾ ನಿಮ್ಮ ಪೂಜಾ.
ಅಷ್ಟಗಂಧ ಮಾನಿಶೀಲದರಸಿ ಮುಷ್ಟಿ ಪೂಜೆ ಮಾಡುವೆ ಮನಸ್ಪರಸಿ, ಅಷ್ಟಗಂಧ ಮಾನಿಶೀಲದರಸಿ ಮುಷ್ಟಿ ಪೂಜೆ ಮಾಡುವೆ ಮನಸ್ಪರಸಿ. ಮುರುಗಿ ಸಂಡಿ ಮುರಳಿ ಧರಣಿ ಮುಕುಂದನೆ ಬಾರೋ, ಮುರುಗಿ ಸಂಡಿ ಮುರಳಿ ಧರಣಿ
ಮುಕುಂದನೆ ಬಾರೋ. ಶ್ರೀ ಗಣರಾಜ ಸದಾ ನಿಮ್ಮ ಪೂಜಾ, ಗಣರಾಜ ಸದಾ ನಿಮ್ಮ ಪೂಜಾ.
ಏ ಶ್ರೀ ಗಣರಾಜ ಸದಾ ನಿಮ್ಮ ಪೂಜಾ, ಗಣರಾಜ ಸದಾ ನಿಮ್ಮ ಪೂಜಾ.
ಶ್ರೀ ಗಣರಾಜ ಸದಾ ನಿಮ್ಮ ಪೂಜಾ, ಗಣರಾಜ.
ರಾಜ ಸದಾ ನಿಮ್ಮ ಪೂಜಾ.
ಕಾಲಗೆಜ್ಜೆ ಹಲಗಡಗ ಕಂಕಣ ತೋಳ ಬಂದಿ ಬಿಂದೋಲಿ ವದನ. ಕಾಲಗೆಜ್ಜೆ ಹಲಗಡಗ ಕಂಕಣ ತೋಳ ಬಂದಿ ಬಿಂದೋಲಿ ವದನ. ಧಿಮಿ ತಾಕ ಧಿಮಿ ಮಾದಲಿ ವಾದ್ಯದಲ್ಲಿ ಬಾರೋ. ಧಿಮಿ ತಾಕ ಧಿಮಿ ಮಾದಲಿ ವಾದ್ಯದಲ್ಲಿ
ವಾದ್ಯದಲ್ಲಿ ಬಾರೋ ಗಣರಾಜ ಸದಾ ನಿಮ್ಮ ಪೂಜಾ. ಗಣರಾಜ ಸದಾ ನಿಮ್ಮ ಪೂಜಾ. ನಿಮ್ಮ ಪೂಜಾ ಗಣರಾಜ ಸದಾ ನಿಮ್ಮ ಪೂಜಾ.
ಕಾಯಿ ಕರ್ಪೂರ ಓದಿನ ಹಾಗೆ ಕರಗೆ ಕನಗಿಲದ ಹೋ ನಿಮಗಾಗಿ.
ಓ ನಿಮಗಾಗಿ ಕಾಯಿ ಕರ್ಪೂರ
ಕಾಯಿ ಕರ್ಪೂರ ಓದಿನ ಹಾಗೆ ಕರಗೆ ಕನಗಿಲದ ಹೋ ನಿಮಗಾಗಿ.
ಓ ನಿಮಗಾಗಿ
ಕಳಸ ತಂಬಿಗೆ ಕಂಚಿನಾರುತಿ ಬೆಳಗುವೆ ಬಾರೋ.
ಬೆಳಗುವೆ ಬಾರೋ,
ಕಳಸ ತಂಬಿಗೆ ಕಂಚಿನಾರುತಿ ಬೆಳಗುವೆ.
ಬೆಳಗುವೆ ಬಾರೋ ಗಣರಾಜ ಗಣರಾಜ ಸದಾ ನಿಮ್ಮ ಪೂಜಾ.
ದೇಶದೋಳುಲೆ ಸಾದ ಎಳಮೆಲಿ ವಾಸ ಮಾಡಿಕೊಂಡಿದ್ದೀನಿ ಅಲ್ಲಿ. ದೇಶದೋಳುಲೆ ಸಾದ ಎಳಮೆಲಿ ವಾಸ ಮಾಡಿಕೊಂಡಿದ್ದೀನಿ ಅಲ್ಲಿ. ಹೇ ಮುಂಬಸಯ್ಯನವರ ಮುಂಭಾಗದಲ್ಲಿ ಬಾರೋ. ಹೇ ಮುಂಬಸಯ್ಯನವರ ಮುಂಭಾಗದಲ್ಲಿ ಬಾರೋ.
ಗಣರಾಜ ಸದಾ ನಿಮ್ಮ ಪೂಜಾ. ಗಣರಾಜ ಸದಾ ನಿಮ್ಮ ಪೂಜಾ.
ಶ್ರೀ ಗಣರಾಜ.
ಸದಾ ನಿಮ್ಮ ಪೂಜಾ. ಗಣರಾಜ ಸದಾ ನಿಮ್ಮ ಪೂಜಾ.